ಒಂದು ವರ್ಷದ ಹಳೆ ಸ್ನೇಹಿತನ ಈ ಪರಿಸ್ಥಿತಿಗೆ ಕಾರಣ ಎಂದಿನಂತೆ ಚಪ್ರಿ ದ್ವಿಚಕ್ರ ವಾಹನ ಏರಿ ಅಲೆಯುತ್ತಿದ್ದೆ. ಸ್ವಚ್ಛಂದನೆಯ ಆಗಸ, ಮುಗಿಲೆತ್ತರದ ಪರ್ವತಗಳು, ಇದೆಲ್ಲದರ ಮಧ್ಯ ಸ್ಮಶಾನದಂಥ ಜಾಗವನ್ನ ಸವಿಯುವಾಗ ಭೂಮಿಯೊಳಗಿನ ಪದರಗಳು ಚಾಲನೆಯಾದಂಗಾಯಿತು. ಹಳೆ ಸ್ನೇಹಿತನ ಕಾಲು ಮುರಿದಿತ್ತು, ದೇಹ ಒಡೆದಿತ್ತು. ಸಪ್ಪೆ ಮೊರೆ ಹಾಕಿ ಸ್ಮಶಾನದಿಂದ ಹೊರಟೆ. ನೇಪಾಳದ ಮೇಕೆ ದಾರಿಗಡ್ಡ ಬಂದ್ಬಿಡ್ತು. ಇನ್ನೇನು ರವಿ ಮನೆಗೋಗೋ ಸಮಯ. ವೇಗವಾಗಿ ಬೀಸ್ತಾ ಇದ್ದ ಗಾಳಿ, ಬೆರಕೆ ಸೊಪ್ಪಿನ ಮಧ್ಯೆ ನುಸುಳಿ ತೊರೆ ಹತ್ರ ಬಂದೆ ನೀರ್ ಕುಡಿಯಕ್ಕೆ. ಒಂದು ವರ್ಷದ ಸ್ನೇಹಿತನ ಜೊತೆ ರವಿನೂ ಹೊರಟ್ಬಿಟ್ಟ.
ರಂಗ ವಿಠಲ ಎಲ್ಲಿ ಮರೆಯಾದೆ.